ಲಿಂಗಾಯತ ಧರ್ಮದ ಷಡ್ದಶತನೇ ಘೋಷಣೆಗಳು. ನಮ್ಮ ಧರ್ಮಗುರು ವಿಶ್ವಗುರು ಬಸವಣ್ಣನವರು. ನಮ್ಮ ಧರ್ಮ ಸಾಹಿತ್ಯ ಸಮಾನತೆ ಸಾರುವ ವಚನ ಸಾಹಿತ್ಯ. ನಮ್ಮ ಧರ್ಮ ಲಾಂಛನ ಸೃಷ್ಟಿಕರ್ತ ಲಿಂಗದೇವನ ಕುರುಹಾದ ಇಷ್ಟಲಿಂಗ.
ಸೃಷ್ಟಿಕರ್ತ ಲಿಂಗದೇವನ ಕುರುಹಾದ ಇಷ್ಟಲಿಂಗ.
ನಮ್ಮ ಧರ್ಮ ಕ್ಷೇತ್ರ
ನಮ್ಮ ಧರ್ಮ
ಬಸವಣ್ಣನವರ ಐಕ್ಯ ಕ್ಷೇತ್ರ ಕೂಡಲ ಸಂಗಮ. ಶರಣಭೂಮಿ ಬಸವ ಕಲ್ಯಾಣ. ತ್ಯಾಗಭೂಮಿ ಸುಕ್ಷೇತ್ರ ಉಳವಿ. ನಮ್ಮ ಧರ್ಮದ ಧ್ವಜ ಷಟ್ಕೋನ ಇಷ್ಟಲಿಂಗ ಸಹಿತ ಗುರು ಬಸವ ಧ್ವಜ. ನಮ್ಮ ಧರ್ಮದ ಧ್ಯೇಯ ಜಾತಿ ವರ್ಣ ವರ್ಗರಹಿತ ಧರ್ಮ ಸಹಿತ ಶರಣ ಸಮಾಜ ನಿರ್ಮಾಣ, ಕಲ್ಯಾಣ ರಾಜ್ಯ ನಿರ್ಮಾಣ. ಜಯ ಬಸವ
ರಾಜ ಭಕ್ತ ಜನ ಸುರಭೂಜ ಜಯತು ಮಹಾಕಾರಣಿಕ ಲಿಂಗದೇವನ ಘನತೇಜ ಜಯತು ಕರುಣಾ ಸಿಂಧು ಭಜಕ ಜನ ಬಂಧೋ ಜಯ ಇಷ್ಟದಾಯಕ ರಕ್ಷಿಸೋ ಶ್ರೀ ಗುರು ಬಸವ ರಕ್ಷಿಸೋ ಶ್ರೀ ಗುರು ಬಸವ ರಕ್ಷಿಸೋ ಶ್ರೀ ಗುರು ಬಸವ ಜಗಿಸೋ ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲೋಕದ ಡೊಂಕು ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ಮನವ ಸಂತೈಸಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖ ಕೇಳುವರು ಮೆಚ್ಚ. ಕೂಡಲ ಸಂಗಮ ದೇವ. ಜೈ ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಕೋರಂಗಿ ಚಂದ್ರಮನ ಬೆಳಕಿನ ಚಿಂತೆ, ಅಂಗಜಕ್ಕೆ ಭಾನುವಿನ ಉದಯದ ಚಿಂತೆ, ಬ್ರಹ್ಮರಂಗಿ ಪರಿಮಳದ ಬಣ್ಣುಂಬುದು ಚಿಂತೆ, ನನಗೆ ನಮ್ಮ ಲಿಂಗದೇವನ ನಿತ್ಯ ಚಿಂತೆ. ಜೈ ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಡಿಕೆ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆ ಮಾಡುವಡೆ ಮಣ್ಣೇ ಮೊದಲು, ಶಿವ ಪಥವನರಿವಡೆ ಗುರುಪಥವೇ ಮೊದಲು, ಏನೇ ನಮ್ಮ ಕೂಡಲ ಸಂಗಮ ಜೈ ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪಾಪಿಯ ಗಣ ಪ್ರಾಯ ಸಿದ್ಧಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ನಾಯಿಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ನಮ್ಮ ಲಿಂಗದೇವರ ಶರಣರಿಗಲ್ಲದೆ ಅರ್ಥವದು ವ್ಯರ್ಥ ಕಂಡಯ್ಯ. ಜೈ ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಯವಿಲ್ಲದ ಧರ್ಮದಾವುದಯ್ಯ, ದೈವವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವ. ಜೈ ಬಸವ.
ಶ್ರೀ ಗುರು ಬಸವಲಿಂಗಾಯ ನಮಃ. ಉಳ್ಳುವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರ ಕಳವಂಟು ಜಂಗಮ ಕಳೆಲ್ಲ. ಜೈ ಬಸವ.
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗೊಳ್ಳುವ ಮೂರಿಗೆ ಕೂಡಿಕೊಂಡ ಕೂಡಲ ಸಂಗಮ ದೇವ. ಜಯ ಬಸವ.
ಕಟ್ಟಿದ್ದು ಪರಿಯೇ ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದಕ್ಕೆ ಕಟ್ಟಿಹುದು ಬುದ್ಧಿ ಸರ್ವ. ಜಯ ಬಸವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನಿನ್ನಲ್ಲದೆ ಮತ್ತಾರು ಇಲ್ಲವಯ್ಯ. ಜಯ ಬಸವ. ಬಸವಲಿಂಗಾಯ ನಮಃ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಕಟ್ಟುವ ಜಲವ ಒಣಗುವ ಮರವ ಮೆಚ್ಚಿದವರು ಮರೆತ ಬಲ್ಲರು ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಜಯ ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾವಿನ ಡೊಂಕು ಹುತ್ತಕ್ಕೆ ಶಾಸನ, ನದಿಯ ಡೊಂಕು ಸಮುದ್ರಕ್ಕೆ ಶಾಸನ, ನಮ್ಮ ಕೂಡಲ ಶರಣರ ಡೊಂಕು ಲಿಂಗಕ್ಕೆ ಶಾಸನ. ಜಯ ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನಿನ್ನಲ್ಲದೆ ಮತ್ತಾರು ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಇಲ್ಲವ ಹಾಲಲ್ಲದು ಇದು ನೀರಲ್ಲದು ಶರಣಸತಿ ಶರಣಸತಿ ಲಿಂಗಪತಿ ಹರ ಹರ ಮಹಾದೇವ.
ನೀರಲ್ಲದು
ಹ್ಞೂ
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗೊಳ್ಳದ ಕೂಡ ಕೂಡಿಕೊಂಡವ
ಕೂಡಿ ಕೂಡಿಕೊಂಡಪ್ಪ ನಮ್ಮ ಕೂಡಿಕೊಂಡಪ್ಪ ಕೂಡಲ ಸಂಗಮ ದೇವ.
ಕೂಡಿಕೊಂಡ ಕೂಡಲ ಸಂಗಮ ದೇವ.
ಜೈ ಬಸವ.
ಜಯ ಬಸವ.